ನಮಸ್ಕಾರ ಗೆಳೆಯರೇ, ನಾವು ನೋಡ್ತಾ ಇರೋದು ಸರ್ ಕ್ರೀಕ್. ಏನಿದು ಸರ್ ಕ್ರೀಕ್? ಇದೇ ವಿಚಾರಕ್ಕಾಗಿ ರಾಜನಾಥ್ ಸಿಂಗ್ ಪಾಕಿಸ್ತಾನಕ್ಕೆ ಕೊಟ್ಟ ವಾರ್ನಿಂಗ್ ಏನು? ಭಾರತ ಮತ್ತು ಪಾಕಿಸ್ತಾನ ನಡುವೆ ಗುಜರಾತ್ನ ಕಚ್ ಬಳಿ ಇರುವ ಸರ್ ಕ್ರೀಕ್ ಕುರಿತು ಗಡಿ ವಿವಾದವಿದೆ. ಪಾಕಿಸ್ತಾನವು ಅಲ್ಲಿ ಸೇನಾ ವಸಾಹತುಗಳನ್ನು ಸ್ಥಾಪಿಸಲು ಪ್ರಯತ್ನಿಸುತ್ತಿದ್ದು, ರಾಜನಾಥ್ ಸಿಂಗ್ ಎಚ್ಚರಿಕೆ ನೀಡಿದ್ದಾರೆ. ಮೀನುಗಾರಿಕೆ, ತೈಲ ಅನಿಲ ನಿಕ್ಷೇಪಗಳಿಗೆ ಹೆಸರುವಾಸಿಯಾದ ಈ ಪ್ರದೇಶ ವಿವಾದ 1908ರಿಂದಲೂ ನಡೆದು ಬಂದಿದೆ. ಆದರೆ ಇನ್ನೂ ಅದು ಇತ್ಯರ್ಥವಾಗಿಲ್ಲ. ಭಾರತ ಮತ್ತು ಪಾಕಿಸ್ತಾನ ನಡುವೆ ಗಡಿ ವಿವಾದ, ಕಾಶ್ಮೀರ ವಿವಾದ ನಮಗೆಲ್ಲ ಗೊತ್ತೇ ಇದೆ. ಆದರೆ ಭಾರತ ಮತ್ತು ಪಾಕಿಸ್ತಾನ ನಡುವೆ ಮತ್ತೊಂದು ರಾಜ್ಯವಿರುವುದು ನಮಗೆ ಬಹುತೇಕ ಗೊತ್ತಿಲ್ಲ. ಅದೇ ಗುಜರಾತ್ನ ಬಳಿ ಇರುವ ಸರ್ ಕ್ರೀಕ್. ಅರಬ್ಬಿ ಸಮುದ್ರದಲ್ಲಿ ಉಂಟಾಗಿರುವ ನೈಸರ್ಗಿಕ ಕೊರಕಲು. ಅಲ್ಲಿ ಸರ್ ಕ್ರೀಕ್ ಪಾಕಿಸ್ತಾನವು ತನ್ನ ಸೇನಾ ವಸಾಹತುಗಳನ್ನು ಸ್ಥಾಪಿಸಲು ಪ್ರಯತ್ನಿಸುತ್ತಿದೆ. ಅದನ್ನು ಮನಗಂಡು ರಾಜನಾಥ್ ಸಿಂಗ್ ಅವರು ಪಾಕಿಸ್ತಾನಕ್ಕೆ ವಾರ್ನಿಂಗ್ ಕೊಟ್ಟಿದ್ದಾರೆ. ಅಸಲಿಗೆ ಏನಿದು ಸರ್ ಕ್ರೀಕ್, ಏನಿದರ ಇತಿಹಾಸ, ಇಲ್ಲಿದೆ ನೋಡಿ ಉತ್ತರ. ಅಸಲಿಗೆ ಸರ್ ಕ್ರೀಕ್ ಎಂಬ ಇಂಗ್ಲಿಷ್ ಪದದ ಅರ್ಥ ಕಡಲೊರೆತದಿಂದ ಭೂಮಿಯ ಒಂದು ಭಾಗ. ಸಂಧಿಯಂತೆ ಆಗಿರುವ ಕೊರಕಲು. ಈ ಚರ್ಚೆಗೆ ಬಂದಿರುವ ಸರ್ ಕ್ರೀಕ್ ಎಂಬುದು ಭಾರತದ ಗುಜರಾತ್ನ ಕಚ್ ಪ್ರಾಂತ್ಯದ ಪಶ್ಚಿಮ ತುದಿಯಲ್ಲಿದೆ. ಕಚ್ ಪಕ್ಕದಲ್ಲಿ ಅರಬ್ಬಿ ಸಮುದ್ರವಿದ್ದು, ಅದೇ ಅರಬ್ಬಿ ಸಮುದ್ರದ ಕಡಲ ತೊರೆದಿಂದ ಕಚ್ನ ಪಶ್ಚಿಮ ತಟದಲ್ಲಿ ಕೊರಕಲು ಏರ್ಪಟ್ಟಿದ್ದು ಅದೇ ಸರ್ ಕ್ರೀಕ್. ಅಲ್ಲಿಂದ ಅರಬ್ಬಿ ಸಮುದ್ರಕ್ಕಿಳಿದು ಸ್ವಲ್ಪ ದೂರ ಕ್ರಮಿಸಿದರೆ ಸಾಕು, ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯ ಸಿಗುತ್ತದೆ. ಇದು ಸಾಮಾನ್ಯ ಕಡಲು ಕೊರಕಲು ಆಗಿದ್ದು, ಅದಕ್ಕಾಗಿ ಭಾರತ ಪಾಕಿಸ್ತಾನ ದಶಕದಿಂದಲೂ ತಮಗೆ ಸೇರಬೇಕೆಂದು ಕಿತ್ತಾಡುತ್ತಿವೆ. ಅದಕ್ಕೆ ಕಾರಣಗಳಿವೆ. ಏಕೆಂದರೆ ಸರ್ ಕ್ರೀಕ್ ಕೊರಕಲಿನಲ್ಲಿ ಏಷ್ಯಾದಲ್ಲಿ ಇನ್ನೆಲ್ಲೂ ಕಾಣಸಿಗದಷ್ಟು ಅಪಾರ ಮೀನುಗಳಿವೆ. ಹಾಗಾಗಿ ಇದು ಮೀನುಗಾರಿಕೆಗೆ ಅತ್ಯುತ್ತಮ ಉತ್ತಮ ತಾಣ. ಅಷ್ಟೇ ಅಲ್ಲ, ಈ ಕಡಲು ಕೊರಲಿನಲ್ಲಿ ಅಪಾರ ಪ್ರಮಾಣದ ತೈಲ ನೈಸರ್ಗಿಕ ನಿಕ್ಷೇಪಗಳಿರುವುದು ಸುಳಿವಿಗೆ ಬಂದಿದೆ. ಆದರೆ ಭಾರತವಾಗಲಿ ಪಾಕಿಸ್ತಾನವಾಗಲಿ ಅಲ್ಲಿ ಪರೀಕ್ಷೆ ನಡೆಸಲು ಹೋಗಿಲ್ಲ. ಏಕೆಂದರೆ ಇದು ಗಡಿ ವಿವಾದಿತ ಪ್ರದೇಶವಾಗಿರುವುದರಿಂದ ಅಲ್ಲಿ ತೈಲ ಅಥವಾ ನೈಸರ್ಗಿಕ ಅನಿಲ ಪರೀಕ್ಷೆ ಕೊಡಲು ಸಾಧ್ಯವಿಲ್ಲ. ಗುಜರಾತ್ ಪಶ್ಚಿಮದ ಅರಬ್ಬಿ ಸಮುದ್ರದಿಂದ ಕಚ್ ಪ್ರಾಂತ್ಯದೊಳಕ್ಕೆ ಮೂರು ಕಡೆಗೆ ಹೀಗೆ ಕಡಲ ಕೊರೆತದಿಂದ ಆಗಿರುವ ಕೊರಕಲುಗಳಿವೆ. ಅವುಗಳೆಂದರೆ ಕಜಾಹರ್ ಕ್ರೀಕ್, ಕೋರಿ ಕ್ರೀಕ್ ಮತ್ತು ಸರ್ ಕ್ರೀಕ್. ಈ ಸರ್ ಕ್ರೀಕ್ ಕಜಾಹರ್ ಮತ್ತು ಹಾಗೂ ಕೋರಿ ಕ್ರೀಕ್ಗಳ ನಡುವೆ ಇದೆ.
ಅದು 93 ಕಿಲೋಮೀಟರ್ ದೂರದ ಕೊರಕಲು ಆಗಿದೆ. ಇದಕ್ಕೆ ಕಾರಣ ರನ್ ಆಫ್ ಕಚ್ ಎಂದು ಹೆಸರಿದೆ. ಅಲ್ಲಿನ ಪ್ರಾಂತ್ಯವೆಲ್ಲವೂ ಕೊರಕಲು ಬಂಡೆಗಳಿಂದ ಕೂಡಿರುವುದರಿಂದ ಇಲ್ಲಿ ಗಡಿ ಗುರುತಿಸುವುದು ಅಸಾಧ್ಯ. ಹಾಗಾಗಿಯೇ ಭಾರತ ಪಾಕಿಸ್ತಾನ ನಡುವಿನ ಇಲ್ಲಿನ ಗಡಿ ವಿವಾದ ಇನ್ನೂ ಮುಗಿದಿಲ್ಲ. ಹಾಗಾಗಿ ಇದನ್ನು ತಟಸ್ಥ ಎಂದು ಗುರುತಿಸಲಾಗಿದೆ. ಇಲ್ಲಿ ಎರಡೂ ದೇಶಗಳು ಯಾವುದೇ ನಿರ್ಣಯವನ್ನು ತೆಗೆದುಕೊಳ್ಳುವ ಹಾಗಿಲ್ಲ. ಆದರೆ ಪಾಕಿಸ್ತಾನ ಇದೀಗ ತನ್ನ ಸೇನೆಗೆ ಬೇಕಾದ ಕಟ್ಟಡಗಳನ್ನು ನಿರ್ಮಿಸುತ್ತಿದೆ ಎಂಬುದು ಭಾರತಕ್ಕೆ ಅಸಮಾಧಾನ ತಂದಿದೆ. ಶತಮಾನದಿಂದ ನಡೆದಿದೆ ಸರ್ ಕ್ರೀಕ್ಗಾಗಿ ಹೋರಾಟ. 1908ರಲ್ಲಿ ಭಾರತ ಪಾಕಿಸ್ತಾನ ಇನ್ನೂ ವಿಭಜನೆಯಾಗಿರಲಿಲ್ಲ. ಆಗ ಎಲ್ಲ ರಾಜರ ಆಡಳಿತ ಇತ್ತು. ಅವರೆಲ್ಲರೂ ಬ್ರಿಟಿಷ್ ಸರ್ಕಾರ ಕೈ ಕೆಳಗಿದ್ದರು. ಕಚ್ ರಾಜ್ಯದ ರಾವ್ ಎಂಬ ಮಹಾರಾಜ ಹಾಗೂ ಸಿಂಧ್ ಸರ್ಕಾರದ ನಡುವೆ ಮೊಟ್ಟಮೊದಲ ಬಾರಿಗೆ ಕೊರಕಲು ಪ್ರದೇಶಕ್ಕಾಗಿ ವಿವಾದ ಏರ್ಪಟ್ಟಿತು. 1914ರಲ್ಲಿ ಬಾಂಬೆ ಸರ್ಕಾರಕ್ಕೆ ಗುಜರಾತ್ನ ಸರ್ ಕ್ರೀಕ್ ಸಮಸ್ಯೆ ಹುಟ್ಟಿತ್ತು. ಆಗ ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯದ ಮಹಾರಾಜ ಹಾಗೂ ಕಚ್ ಮಹಾರಾಜ ಕೂರಿಸಿಕೊಂಡು ಸಂಧಾನ ನಡೆಸಿದರು. ಆಗ ಕಚ್ನ ಕಡೆಗೆ ಸರ್ ಕ್ರೀಕ್ನ ಬಲತುದಿಯ ಮೇಲಷ್ಟು ಕಚ್ನ ಮಹಾರಾಜರು ತಮ್ಮ ಆಡಳಿತ ವ್ಯಾಪ್ತಿಯನ್ನು ಹೊಂದಿರಬೇಕಷ್ಟೇ ಎಂಬ ಒಪ್ಪಂದಕ್ಕೆ ಬರಲಾಯಿತು. 1965ರಲ್ಲಿ ಭಾರತದ ಮತ್ತು ಪಾಕಿಸ್ತಾನದ ನಡುವೆ ಇದೇ ಸರ್ ಕ್ರೀಕ್ ಶಾಂತಿ ಮಾತುಕತೆ ಒಪ್ಪಂದ ಆರಂಭ ಆಯಿತು. ರನ್ ಆಫ್ ಕಚ್ ಹೆಸರಿನಲ್ಲಿ ಭಾರತ ಮತ್ತು ಪಾಕಿಸ್ತಾನ ನಡುವೆ ಯುದ್ಧ ನಡೆಯಿತು. 1968ರಲ್ಲಿ ಕಚ್ ಮತ್ತು ಸಿಂಧ್ ಪ್ರಾಂತ್ಯಗಳ ನಡುವೆ ಇದೇ ಕ್ರೀಕ್ಗಾಗಿ ತಿಕ್ಕಾಟ ಆಯಿತು. 1997ರಲ್ಲಿಯೂ ಸಹ ಭಾರತ ಪಾಕಿಸ್ತಾನ ನಡುವೆ ಸಮಸ್ಯೆ ಭುಗಿಲೆದ್ದಿತು. ದ್ವಿಪಕ್ಷೀಯ ಮಾತುಕತೆಗಳು, ರಾಜತಾಂತ್ರಿಕ ಸಭೆಗಳು ನಡೆದವು. ಆದರೆ ಯಾವುದೇ ನಿರ್ಧಾರಕ್ಕೆ ಬರಲಾಗಲಿಲ್ಲ. ಇಂಡೋ ಪಾಕ್ ಸದ್ದು ಮಾಡುತ್ತಿದೆ ಸರ್ ಕ್ರೀಕ್ ವಿವಾದ. ಹಾಗೆಂದರೇನು? ಅದಕ್ಕೆ ಕಾರಣ ಏನು? 1960ರ ದಶಕದಲ್ಲಿ ಸರ್ ಕ್ರೀಕ್ ವಿವಾದ ಸದ್ದು ಮಾಡುತ್ತಲೇ ಇದೆ. ಸರ್ ಕ್ರೀಕ್ ಭಾರತದ ಗುಜರಾತ್ನ ಕಚ್ ಪ್ರದೇಶ ಹಾಗೂ ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯದ ನಡುವೆ ಇರುವುದಾದ ಕಿರಿದಾದ ಸುಮಾರು 96 ಕಿಲೋಮೀಟರ್ ಉದ್ದದ ಜಲಮಾರ್ಗ. ಸ್ವತಂತ್ರ ದೆಹಲಿಗೆ 8 ದಶಕಗಳು ಪೂರೈಸುತ್ತಾ ಬಂದರೂ ಭಾರತ ಹಾಗೂ ಪಾಕಿಸ್ತಾನ ನಡುವೆ ಈ ಗಡಿ ವಿವಾದ ಬಗೆಹರಿದಿಲ್ಲ. ಕಳೆದ 78 ವರ್ಷಗಳ ಈ ಕುರಿತಾಗಿ ಭಾರತ ನಾನಾ ಪ್ರಯತ್ನ ನಡೆಸುತ್ತಿದ್ದು, ರಾಜತಾಂತ್ರಿಕ ಮಾತುಕತೆಗಳ ಮೂಲಕ ಈ ಸಮಸ್ಯೆಗೆ ಇತಿಶ್ರೀ ಹಾಡಲು ಮುಂದಾಳತ್ವ ವಹಿಸಿದರೂ ಯಾವುದೇ ಫಲ ನೀಡಿಲ್ಲ. ಅತ್ತ ಪಾಕಿಸ್ತಾನ ತನ್ನ ನಿಲುವನ್ನು ವ್ಯಕ್ತಪಡಿಸದೆ ತೋರಿದ್ದು, ಇದೀಗ ಏಕಾಏಕಿ ಸರ್ ಕ್ರೀಕ್ ಪಕ್ಕದ ಪ್ರದೇಶದಲ್ಲಿ ತನ್ನ ಮಿಲಿಟರಿ ಚಟುವಟಿಕೆಗಳನ್ನು ವಿಸ್ತರಿಸಿದೆ. ಈ ಬೆಳವಣಿಗೆ ಮತ್ತೆ ಎರಡೂ ದೇಶಗಳ ಮಧ್ಯೆ ಗಡಿ ವಿವಾದ ಹೊತ್ತಿಕೊಂಡಿದ್ದು, ಇತ್ತೀಚೆಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಕೂಡ ಸರ್ ಕ್ರೀಕ್ ಪ್ರದೇಶದಲ್ಲಿ ಏನಾದರೂ ದುಸ್ಸಾಹಸ ಮಾಡಲು ಪ್ರಯತ್ನಿಸಿದರೆ ವ್ಯತಿರಿಕ್ತ ಪರಿಣಾಮವನ್ನು ಎದುರಿಸಬೇಕಾಗುತ್ತದೆ ಎಂಬ ಎಚ್ಚರಿಕೆಯನ್ನು ನೀಡಿದ್ದಾರೆ. ಇಡೀ ಪ್ರದೇಶದ ಭೌಗೋಳಿಕ ಹಾಗೂ ಇತಿಹಾಸ ಬದಲಾಗುವ ಹಾಗೆ ಉತ್ತರ ನೀಡಬೇಕಾಗುತ್ತದೆ ಎಂದು ಖಡಕ್ ವಾರ್ನಿಂಗ್ ನೀಡಿದ್ದಾರೆ.